ರೈಮೆಂಡ್ ಕಂಪನಿ ಉದ್ಯೋಗಿಯೊಬ್ಬ ಹನಿ ಟ್ರ್ಯಾಪ್ಗೆ ಸಿಲುಕಿ ಮಹಿಳೆಯ ಕಾಟ ತಾಳಲಾರದೆ ಮದ್ದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇಪ್ಪತ್ತೈದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿರುವ ಮಹಿಳೆ ರೂಪಾ ಎಂಬಾಕೆ ವಿರುದ್ಧ ಹಾಗೂ ಈ ಮಹಿಳೆ ಪರಿಚಯ ಮಾಡಿಕೊಟ್ಟ ಮದ್ದೂರಿನ ಪ್ರಶಾಂತ್ ವಿರುದ್ಧ ಬೆಂಗಳೂರು ನಾಗಸಂದ್ರ ನಿವಾಸಿ ಎಚ್ ಡಿ ಮಧುಚಂದ್ರ ಎಂಬುವರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಮಧುಚಂದ್ರ ಅವರು ದೂರಿನಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ಕೆಲಸದ ನಿಮಿತ್ತ ಆಗಾಗ್ಗೆ ಮದ್ದೂರಿಗೆ ಭೇಟಿ ನೀಡುತ್ತಿದ್ದೆ. ಈ ವೇಳೆ ಪ್ರಶಾಂತ್ ಎಂಬುವರ ಪರಿಚಯವಾಯಿತು. ಈ ಪ್ರಶಾಂತ್ ರೂಪಾ ನನ್ನ ಅಕ್ಕ ಎಂದು ಪರಿಚಯ ಮಾಡಿಕೊಟ್ಟಿದ್ದರು. ಬಳಿಕ ನನ್ನ ಮೊಬೈಲ್ ನಂಬರ್ ಪಡೆದ ರೂಪಾ ಪದೇ ಪದೇ ನನಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಿದ್ದರು. ನನಗೆ ಮದುವೆ ಆಗಿತ್ತು. ಮೊದಲ ಗಂಡ ಮನೆ ಬಿಟ್ಟು ಹೋಗಿದ್ದಾನೆ. ಆತನಿಗೆ ಜನ್ಮ ನೀಡಿದ ಹೆಣ್ಣು ಮಗಳಿದ್ದಾಳೆ. ಮೈಸೂರಿನಲ್ಲಿ ಆಕೆ ಡಿಗ್ರಿ ಮಾಡ್ತಿದ್ದಾಳೆ. ಈ ವೇಳೆ ಸಂದೀಪ ಎಂಬಾತನೊಂದಿಗೆ ಎರಡನೇ ಮದುವೆ ಆಯಿತು. ಅವನು ಸಹ ನನ್ನೊಡನೆ ಹೆಚ್ಚು ದಿನ ಇರಲಿಲ್ಲ. ಒಂಟಿ ಮಹಿಳೆ ನಾನು, ನನಗೆ ಸಹಾಯ ಮಾಡಿ, ಕೆಲಸವಿಲ್ಲ ಎಂದೆಲ್ಲ ದೂರವಾಣಿಯಲ್ಲಿ ರೂಪಾ ಮಾತನಾಡುತ್ತಿದ್ದಳು. ಒಮ್ಮೆ ಮನೆಗೆ ಕರೆಸಿಕೊಂಡರು. ಮಾತನಾಡಿ ಸಲಿಗೆ ಬೆಳೆಸಿ ಲೈಂಗಿಕ ಸಂಪರ್ಕವೂ ಬೆಳೆಯಿತು. ಆಗಾಗ್ಗೆ ನನ್ನ ಬಳಿ ಹಣವನ್ನು ಪಡೆದಿದ್ದಾರೆ ಎಂದು ಮಧುಚಂದ್ರ ದೂರಿನಲ್ಲಿ ಆರೋಪಿಸಿದ್ದಾರೆ. ಇದೀಗ ಮದುವೆಯಾಗು, ಇಲ್ಲ ಇಪ್ಪತ್ತೈದು ಲಕ್ಷ ಕೊಡು, ಇಲ್ಲದಿದ್ದರೆ ನನ್ನೊಂದಿಗೆ ಸೆಕ್ಸ್ ಮಾಡಿರುವ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುತ್ತೇನೆ ಎಂದು ಹೆದರಿಸಿದ್ದಾಳೆ. ಹಣ ಕೊಡದಿದ್ದಾಗ ನನ್ನ ಹೆಂಡತಿ ಮೊಬೈಲ್ಗೂ ವಿಡಿಯೋ ಶೇರ್ ಮಾಡಿ ಸಂಸಾರದಲ್ಲಿ ಗಲಭೆ ಸೃಷ್ಟಿಸಿದ್ದಾರೆ ಎಂದು ದೂರಿನಲ್ಲಿ ಮಧುಚಂದ್ರ ಉಲ್ಲೇಖಿಸಿದ್ದಾರೆ.